ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ಅನವರಿತ ತಾಯೇ ಶ್ರೀ ದುರ್ಗೆ, ಪಾಲಿಸುವ ಅನವರಿತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ಶರಣಂ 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 ದೇವಿ ಕೃಪಾಕರೇ, ಪಾಲಿಸುವ ಅನವರಿತ ತಾಯೇ ಶ್ರೀ ದುರ್ಗೆ, ಪಾಲಿಸುವ ಅನವರಿತ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸು ತಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸು ತಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ. ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ರೈತರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ಕರುಣಿಸು ತಾಯಮ್ಮ ತಾಯೇ ಶ್ರೀ ದುರ್ಗೆ, ಕರುಣಿಸು ತಾಯಮ್ಮ ತಾಯೇ ಶ್ರೀ ದುರ್ಗೆ. ಶರಣಂ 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 ದೇವಿ ಕೃಪಾಕರೇ, ದೇವಿ ಕೃಪಾಕರೇ, ದೇವಿ ಕೃಪಾ.
ಅಮ್ಮ ತಾಯಿ ಕರೆಮ್ಮ ದೇವಿ, ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಆದ್ರೆ ಈ ಸಮಾಜದಲ್ಲಿ ನಡೀತಿರುವ ಅನ್ಯಾಯ ಅತ್ಯಾಚಾರ ನಿನ್ನ ಕಣ್ಣಿಗೆ ಕಾಣ್ತಾ ಇಲ್ವೇನಮ್ಮ? ಅಥವಾ ಕಣ್ಣಿಗೆ ಕಂಡ್ರು ಕೂಡ ನೀನು ಕಣ್ಣು ಮುಚ್ಚಿ ಕುಳಿತಿರುವೇನಮ್ಮ? ಯಾಕಮ್ಮ ಈ ಬಡವರ ಮೇಲೆ ನಿನಗೆ ಕರುಣೆ ಕನಿಕರ ಅನ್ನೋದೇ ಬರ್ತಾ ಇಲ್ವಾ? ನೋಡು ತಾಯಿ, ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ಮಹಾತಾಯಿಯಮ್ಮ ನೀನು. ಒಂದೇ ಒಂದು ಸಾರಿ ನಮ್ಮಂತ ಬಡವರನ್ನು ರಕ್ಷಣೆ ಮಾಡುವುದಕ್ಕಾಗಿ ಈ ಭೂಮಿಗೆ ದರೆಗಿಳಿದು ಬಾರಮ್ಮ, ದರೆಗಿಳಿದು ಬಾ.
ಅತ್ತಿಗೆ.
ಬಂದ್ರು ಸತೀಶ್ ರಾಜು, ಈಗ ಬಂದ್ರ? ಬನ್ನಿ, ತಾಯಿಗೆ ನಮಸ್ಕರಿಸಿ ಪ್ರಸಾದವನ್ನು ಕೊಡ್ತೀನಿ, ಪ್ರಸಾದವನ್ನು ಸ್ವೀಕಾರ ಮಾಡುವಿರಂತೆ.
ಹೌದು ಅತ್ತಿಗೆ. ಅತ್ತಿಗೆ, ಅಂದಹಾಗೆ ಅನ್ನ ಕಾಣಿಸ್ತಾ ಇಲ್ಲ ಅಲ್ಲ, ಇನ್ನೂ ಬಂದಿಲ್ವಾ?
ಇಷ್ಟೊತ್ತಲ್ಲಿ ಬಂದ್ರು ಬರ್ಬೋದಾಗಿತ್ತು, ಆದ್ರೆ ಹೊಲಕ್ಕಂತ ಹೋಗಿರ್ತಾರಲ್ಲ, ಅವ್ರ ಕೆಲಸನೇ ಅವ್ರಿಗೂ. ಊಟ ಸಹ ಮಾಡದೆ ಹಾಗೆ ಹೋಗಿದ್ದಾರೆ. ಹೊಲದ ಕೆಲಸದಲ್ಲಿ ಮುಳುಗಿದ್ರೆ ಮುಗಿದೇ ಹೋಯ್ತು, ಊಟನ ಸಹ ಮರ್ತು ಬಿಡ್ತಾರೆ ನಿಮ್ಮಣ್ಣ.
ರಾಜು, ಸತೀಶ.
ಲೋ ಸತೀಶ, ಅನ್ನ ಬಂದ್ರು.
ಏನ್ತಂದ್ರು?
ಸಣ್ಣ ಮಕ್ಕಳ ತರ ಮಾಡೋದು ಇದುವರೆಗೂ ಬಿಟ್ಟೇ ಇಲ್ಲ ನೀವು. ಆ
ಅಲ್ಲ ಕಣೆ ಗಂಗಾ, ಅವರು ಎಷ್ಟೇ ದೊಡ್ಡವರಾದರೂ ನಮಗೆ ಚಿಕ್ಕ ಮಕ್ಕಳೇ ತಾನೆ.
ಏಕತ್ತಿಗೆ ಅಣ್ಣ ಮನೆಗೆ ಬರಲಿಲ್ಲ ಅಂತ ಒಂದೇ ಸಮನೆ ಚಡ್ಪಡಿಸ್ತಾ ಇದ್ರಿ. ಅಣ್ಣ ಮನೆಗೆ ಬಂದ್ರೂ ಮಾತಾಡ್ತಾನೆ ಇಲ್ಲ. ಏಕೆ ನಮ್ಮ ಅಣ್ಣನ ಮೇಲೆ ಏನಾದರೂ ನಿಮಗೆ ಕೋಪನ?
ಮತ್ತೇನು ಸತೀಶ, ಮನೆಗ್ ಬಂದ್ರೆ ಸಾಕು ಮನೆಯ ಬಾಗಿಲು ಹೊರಗಡೆನೆ ಇರ್ತಾರೆ. ಮೊದಲು ನನ್ನ ತಮ್ಮಂದ್ರ ಕೇಳ್ತಾರೆ, ತಮ್ಮಂದ್ರ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ. ಒಂದ್ಸಾರಿ ಆದ್ರೂ ನನ್ ಕರೆದಿದ್ದಾರಾ, ನನ್ ಕೇಳಿದಾರ? ಅದಕ್ಕೆ ನಾನು ಅವ್ರ ಜೊತೆ ಮಾತಾಡಿದ್ರೆ ಅವ್ರ ಮೇಲೆ ಕೋಪ ನನಗೆ.
ಗಂಗಾ, ನಿನಗೆ ಕೋಪ ಬಂದಾಗ ಅದೆಷ್ಟು ಮುದ್ದಾಯಿ ಕಾಂತೀಯ ನೋಡು. ನೋಡು, ನಿನಗೆ ಕೋಪ ಬರಲಿ ಅಂತಾನೆ ನಾನು ಸುಮ್ಮನಿದ್ದೆ ನೋಡು.
ರೀ, ನೀವು ಮಾತಿನ ಮಲ್ಲ ಅಂತದ್ರಲ್ಲಿ ಮಾತಿನಲ್ಲಿ ನಿಮ್ಮನ್ ಗೆಲ್ಲೋಕ್ಕಾಗುತ್ತಾ? ಎಷ್ಟೇ ಆದ್ರೂ ನೀವು ರಸಿಕ ರಾಜ ರವಿಚಂದ್ರ ಇದ್ದಂಗ. ನಿಮ್ಮ ಮಾತಿಗೆ ಮರಳಾಗೋ ಯಾವ ಹೆಂಗಸ ಸಹ ಇಲ್ಲ ಅಂತ ನೋಡ್ರಿ. ನೀವೇನೇ ಹೇಳಿದ್ರು ನಿಮ್ ಜೊತೆ ನಾನು ಮಾತಾಡಲ್ಲ ಅಂದ್ರೆ ಮಾತಾಡಲ್ಲ ಅಷ್ಟೇ.
ಓಹೋ, ಬಿಟ್ಬಿಡು, ಮಾತಾಡಂತ ನಾನೆಲ್ಲಿ ಹೇಳ್ತೀನಿ ನಿನಗೆ.
ರಾಜನ ಬಾಯಲ್ಲಿ ಸ್ವಲ್ಪ.
ಅಣ್ಣ ರೊಮ್ಯಾನ್ಸ್ ಮೂಡಿಗೆ ಇದ್ದಿದ್ದಾರೆ. ಅದೇನೋ ಅಂತಾರಲ್ಲ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಂತೆ ಇಲ್ಲಿ ನಮಗೇನು ಕೆಲಸ, ಬಾರ ಜನ ಹೋಗೋಣ.
ಲೇ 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 ಸತೀಶ, ರಾಜು ನಿಂತ್ಕೊಳ್ಳು, ಎಲ್ಲಿ ಹೋಗ್ತಾ ಇದ್ರಿ? ಬನ್ನಿ ಲೇ. ನೋಡ್ರಪ್ಪ, ಇಂದು ವಿಜಯದಶಮಿ. ಪಾಂಡವರು ವನವಾಸ ಮಾಡಿ ಒಂದು ವರ್ಷ ಅಜ್ಞಾತವಾಸ ಮುಗಿಸಿ ಈ ಬನ್ನಿ ಕಾಳಿ ಒಡಿಲಿನಲ್ಲಿ ತಮ್ಮ ಆಯುಧ ಬಚ್ಚಿಟ್ಟಿದ್ದರು. ಈ ಶುಭ ದಿನದಂದು ಆಯುಧ ಪೂಜೆ ಮಾಡಿ ಆಯುಧ ತೆಗೆದುಕೊಂಡ ದಿನ. ಮೈಸೂರು ಚಾಮುಂಡೇಶ್ವರ ತಾಯಿ ಆನೆ ಮೇಲೆ ಅಂಬಾರೆಯಲ್ಲಿ ಮೆರವಣಿಗೆ ಹೊರಡುವ ದಿನ. ಸಮಸ್ತ ನಾಡಿನ ತುಂಬೆಲ್ಲ ಒಬ್ಬರಿಗೊಬ್ಬರು ಬಂಗಾರದಿಂದ ಶುಭ ಹಾರೈಸುವ ದಿನ. ನೋಡಪ್ಪ ರಾಜು, ಸತೀಶ, ನಿಮ್ಮಿಬ್ಬರಿಗೆ ಹೊಸ ಬಟ್ಟೆ ತಂದಿರುವೆ, ಒಳಗಡೆ ಹೋಗಿ ಹೊಸ ಬಟ್ಟೆ ಹಾಕೊಂಡು ಬನ್ನಿ.
ಆಯ್ತಣ್ಣ, ಇದೇ ಶುಭ ಸಂದರ್ಭದಲ್ಲಿ ನೀವು ತಂದಿರೋ ಹೊಸ ಬಟ್ಟೆಯನ್ನು ಹಾಕಿಕೊಂಡು ನಮ್ಮೂರಿನ ಹನುಮಾನ್ ದೇವರಿಗೆ ಹೋಗಿ ಬಂಗಾರ ಕೊಟ್ಟು ಬರುತ್ತೇವೆ.
ಆಯ್ತ್ರಪ್ಪ, ಹಾಗೆ ಮಾಡಿ. ಮತ್ತೇನು ಮಹಾರಾಣಿಯವರು ಯಾಕೆ ಮಾತಾಡ್ತಾ ಇಲ್ಲ? ನನ್ನ ಮೇಲೆ ಕೋಪನ?
ಅಯ್ಯೋ ದೇವ್ರೆ, ನಿಮ್ಮೇಲೆ ಕೋಪನ ನಾನೇಕ್ರಿ ಮಾಡ್ಕೊಳ್ಳಿ, ನಿಮ್ಮ ಮೇಲೆ ನನ್ನ ಕೋಪ ಅನ್ನೋದೇ ಇಲ್ಲ.
ಹಾಗಾದ್ರೆ ನಿನಗೊಂದು ಸರ್ಪ್ರೈಸ್ ಇದೆ, ಕಣ್ಮುಚ್ಕೊ ಹೇಳ್ತೀನಿ.
ಸರ್ಪ್ರೈಸಾ?
ಕಣ್ಮುಚ್ಕೊ ನಿನಗೆ ಹೇಳ್ತೇನೆ ಸರ್ಪ್ರೈಸ್.
ಆಯ್ತಾಯ್ತು, ಕಣ್ ಮುಚ್ಕೋತೀನಿ. ಏನ್ರಿ ಇಷ್ಟೊಂದು ಬೆಲೆ ಬಾಳುವ ಸೀರೆನೂ ತಂದ್ಬಿಟ್ಟಿದ್ರಲ್ಲ, ನಿಮಗಂತ ನೀವೇನು ತೆಗೆದುಕೊಳ್ಳಿಲ್ವಾ?
ಗಂಗಾ, ನಾವು ಚಿಕ್ಕವರಿರುವಾಗಲೇ ತಂದೆ ತಾಯಿನ ಕಳೆದುಕೊಂಡವರು. ಆ ನೋವು ಕೊರಗು ನನ್ನೊಬ್ಬನಿಗೆ ಮಾತ್ರ ಇರಲಿ. ನಾನು ಪಟ್ಟ ಕಷ್ಟ ವೇದನೆ ನನ್ನ ತಮ್ಮಂದರೆಂದಿಗೂ ಪಡಬಾರದೆನ್ನುವುದೇ ನನ್ನ ಆಸೆ. ಆ ಮಾರುತೇಶ್ವರನ ಪಾದ ಸಾಕ್ಷಿಯಾಗಿಯೂ ಅದೇನೇ ಕಷ್ಟ ಬಂದರೂ ಅದನ್ನ ನಾನು ನಿಭಾಯಿಸ್ತೀನಿ ಗಂಗಾ, ನಾನು ನಿಭಾಯಿಸ್ತೀನಿ.
ನೋಡ್ರಿ, ನಿಮ್ಮಂಥ ಒಳ್ಳೆ ಗುಣನ ಗಂಡನನ್ನು ಪಡೆದಿದ್ದೇನಲ್ಲ, ನಿಜವಾಗ್ಲೂ ನಾನೇ ಧನ್ಯವಂತಳು. ಅದು ಅಲ್ಲದೆ ಒಂದು ಹೆಣ್ಣಿಗೆ ಇದಕ್ಕಿಂತ ಭಾಗ್ಯ ಇನ್ನೇನ್ ಬೇಕು ಹೇಳಿ? ನೀವು ತಂದಿರುವ ಈ ಸೀರೆ ಯಾವ ಜನ್ಮದಲ್ಲಿ ನಾನು ಮರೆಯೋದಿಲ್ಲ ರೀ. ಆದ್ರೆ ಈಗ ನನಗೆಷ್ಟು ಸಂತೋಷವಾಗ್ತಾ ಇದೆ ಅಂದ್ರೆ ನನಗೆ ಹೇಳೋಕ್ಕೂ ಆಗ್ತಾ ಇಲ್ಲ. ಅದು ಅಲ್ಲದೆ ತಂದೆ ಕೊಡಿಸುವ ಸೀರೆ ಗಂಡನ ಮನೆಗೆ ಹೋಗುವವರೆಗೂ ಅಷ್ಟೇ, ಆದ್ರೆ ತಾಯಿ ಕೊಡಿಸೋ ಸೀರೆ ತಾಯಿ ಆಗೋವರೆಗೂ ಅಷ್ಟೇ. ಆದ್ರೆ ಗಂಡ ಕೊಡಿಸೋ ಸೀರೆ ಈ ಜನ್ಮ ಇರುವವರೆಗೂ, ಹೆಣ್ಣಿನ ಜೀವನ ಮಣ್ಣು ಸೇರುವವರೆಗೂ. ರೀ, ನೀವು ತಂದಿರುವ ಈ ಸೀರೆಯನ್ನು ನೋಡಿ ನನಗೆ ತುಂಬಾನೇ ಸಂತೋಷವಾಯಿತು. ಈ ಹೆಣ್ಣಿನ ಸೌಭಾಗ್ಯವನ್ನು ಪಡೆದ ನಾನು ನಿಜವಾಗ್ಲೂ ಧನ್ಯಳಾದೆ. ಅದು ಅಂತಾರೆ ಈ ಸಮಾಜದಲ್ಲಿ ನೀವು ಕೂಡ ಗೆದ್ದು ಬಿಟ್ರಿ, ಗೆದ್ದು ಬಿಟ್ರಿ.
ಗಂಗಾ, ಈಗ ನಿನಗೆ ಸಂತೋಷ ತಾನೆ? ಇದೇ ಸಂತೋಷದಲ್ಲಿ ಒಂದು ಪ್ರೇಮಗೀತೆಯನ್ನು ಹಾಡಬಾರದು? ನನ್ನೊಲವೇ ನೀ.
ಹಾ.
ಬಾರೆ ನನ್ನ ಚೆಲುವೆ, ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ಎಲ್ಲ ಒಡತಿ, ಓ ಗೆಳತಿ ಎಲ್ಲ ಒಡತಿ, ಎಲ್ಲ ಬಾಳಿಗೆ ಬೆಳಕಾದಿದಿ, ಎಲ್ಲ ಉಸಿರಲಿ ಉಸಿರಾದಿದಿ ನೀನು ನೀನು.
I love you.
ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ. ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ನನ್ನ ಉಸಿರಲ್ಲಿ ಉಸಿರಾದಿದೆ.
ಅಗ್ನಿ ಸಾಕ್ಷಿ.
ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ.
ಹೇ ಹೇ ಲ ಲ ಲ ಲ ಲ. ಆಹಾ ಲ ಲ ಲ ಲ ಲ. ಲಲ್ಲಲವೇ ನೀ ಬಾರಿ ಬಲ ಚಲುವೆ ಬಳಿ ಬಾರೆ ಬಳಿ ಬಂದು ಸಿಹಿ ಕೊಡೇವು.
ಐಸಾ ಐಸಾ.
ಹೇಳು ಹೇಳು ಹೇಳು.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಹೌದು ಚಿನ್ನ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊತಾ ಇದೀಯ? ಅದು ಒಂದು ಕೇಳ್ತೀನಿ, ಕೊಡ್ತೀಯ? ಅದೇ ಕಣೆ ಮುತ್ತು ಕಣೆ.
ಸಿಹಿ ಮುತ್ತಿನ ಕಾಣಿಕೆ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಬಾರ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಬಡತಿ, ಓ ಗೆಳತಿ ನನ್ನ ಬಡತಿ, ನನ್ನ ಬಾಳಿಗೆ ಬೆಳಕಾದಿರಿ, ನನ್ನ ಉಸಿರಲಿ ಉಸಿರಾದಿನಿ ನೀನು ನೀನು. ವಾ ವಾ ವಾ. ಸಿಹಿ ಮುತ್ತಿನ ಕಾಣಿಕೆ ದೇವಾರ ನನ್ನ ಸನಿಹಕ್ಕೆ. ಲಾ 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 ಲಾ.
ಅಣ್ಣ, ತೆಗೆದುಕೊಳ್ಳೋಣ ಬಂಗಾರ.
ಬಾ ರಾಜು, ನಾವು ನೀವು ಬಂಗಾರ ಆಗೋಣ.
ನಾವು ನೀವು ಬಂಗಾರದ ಹಾಗಿರೋಣ.
ಎದ್ದೇಳು ರಾಜು. ನೋಡಪ್ಪ, ನಿನ್ನ ಮುಂದಿನ ಜೀವನದಲ್ಲಿ ನೀನು ಏನಾಗಬೇಕಂತ ಆಸೆ ಇದೆಯಪ್ಪ ನಿನಗೆ?
ಅಣ್ಣ, ನಾನು ಈ ಕನ್ನಡ ನಾಡಿನ ಹೆಸರಾಂತ ಕವಿಯಾಗಬೇಕಂತ ಆಸೆ ಪಡ್ತೀನಿ ಅಣ್ಣ.
ಓಹೋ, ಶಹಬಾಷ್. ಸತ್ಯನ ಸತ್ಯದ ತಲೆ ಮೇಲೆ ಹೊಡೆದಷ್ಟೇ ಸತ್ಯವಾಗಿ ಹೇಳುವ ಒಬ್ಬ ನಿಷ್ಠಾವಂತ ಕವಿಗಳ ಜಾಯಮಾನ ಅದು. ಅಂತ ಕವಿನೇ ನೀನಾಗಪ್ಪ, ಅಂತ ಕವಿ ನೀನಾಗು.
ಅಣ್ಣ ತೆಗೆದುಕೊಳ್ಳೋಣ ಬಂಗಾರ.
ಬಾರಪ್ಪ ಸತೀಶ.
ಬಂಗಾರ ಆಗೋಣ.
ನಾವು ನೀವು ಬಂಗಾರದಾಗಿರೋಣ.
ಹಲೋ ಸತೀಶ, ನಿನ್ನ ಮುಂದಿನ ಜೀವನದಲ್ಲಿ ನೀನು ಏನಾಗಬೇಕಂತ ಆಸೆ ಇದೆ?
ಹೌದಣ್ಣ, ನನ್ನದೊಂದು ಪುಟ್ಟ ಆಸೆ. ನಾನು ಕೂಡ ಚೆನ್ನಾಗಿ ಓದಿ ಈ ತಾಲೂಕಿಗೆ ಒಬ್ಬ ದೊಡ್ಡ ಸರ್ಕಾರಿ ಇಂಜಿನಿಯರ್ ಆಗಬೇಕಂತ ಆಸೆ ಅಣ್ಣ. ಆದರೆ ನಾನೇನು ಇಷ್ಟಪಟ್ಟಿರುವೆ, ಆದರೆ ಅದಕ್ಕೆ ದುಡ್ಡು ತುಂಬಾನೇ ಖರ್ಚಾಗುತ್ತೆ.
ನೋಡೋ ಸತೀಶ, ದುಡ್ಡಿನ ಬಗ್ಗೆ ನೀನೇನು ಚಿಂತೆ ಮಾಡಬೇಡಪ್ಪ. ನನ್ನ ಜೀವ ಒತ್ತೆ ಇಟ್ಟಾದರೂ ನಿಮ್ಮಿಬ್ಬರನ್ನು ಓದಿಸ್ತೀನಿ.
ಅಣ್ಣ!
ಹೌದು ಕಣೋ, ನಾನು ಆ ಸಮಯದಲ್ಲಿ ಹೆಚ್ಚಿಗೆ ಓದಲಿಕ್ಕಾಗಲಿಲ್ಲ. ನಿಮ್ಮಿಬ್ಬರ ಸಲುವಾಗಿ ಬಸ್ ಸ್ಟ್ಯಾಂಡಿನಲ್ಲಿ ಹಮಾಲಿ ಮಾಡಿ ಆದರೂ ಸರಿ ನಿಮ್ಮಿಬ್ಬರನ್ನ ಓದಿಸ್ತೀನಿ. ನೋಡುವ ಸತೀಶ, ಬೀದಿ ಲೈಟ್ ಕಂಬದ ಕೆಳಗೆ ಕುಳಿತುಕೊಂಡು ವಿದ್ಯಾಭ್ಯಾಸ ಮಾಡಿದ ಸರ್ ಎಂ ವಿಶ್ವೇಶ್ವರಯ್ಯನವರು ವಿಶ್ವವಿಖ್ಯಾತಿ ಇಂಜಿನಿಯರ್ ಆಗಿದ್ದಾರೆ. ನೋಡಪ್ಪ, ನೀವಿಬ್ಬರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ನಿಮ್ಮಿಬ್ಬರ ಸಂತೋಷನೇ ನನ್ನ ಸಂತೋಷವಪ್ಪ, ನನ್ನ ಸಂತೋಷ.
ಆಯ್ತಣ್ಣ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿ ಒಂದು ಹಾಡನ್ನು ಹಾಡಬಾರದೆ?
ಹಾಡೋಣ ಹಾಡೋಣ ಅಲ್ಲ, ಬನ್ನಿ ತೊಗೊಂಬಂದ್ ನಿಮ್ಮ ಅಣ್ಣಗ ಆಟ ಕೊಟ್ರಿ, ನಾ ಕಣ್ಣ ಕಾಣ್ಲಿಲ್ಲ ನಿಮಗ.
ನಿಮಗೂ ಕೊಡೋಣ ಅತ್ತಿಗೆ.
ಆ ಕಾಣವಲ್ಲೆ?
ಅತ್ತಿಗೆ ಅತ್ತಿಗೆ ಎಲ್ಲಿದೆ ತಗೊಳ್ಕೊಳ್ಳಿ ಅತ್ತಿಗೆ.
ನಾವು ನೀವು ಡೈಮಂಡ್ ಆಗಿರೋಣ.
ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ನಮ್ಮ ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಲ್ಲನು ತಾಯಿಯಾದದು ನೋಡಿರಿ.
ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿಲ್ಲದ ಅಣ್ಣನು ತಾಯಿಯಾದನು ನೋಡಿರಿ. ಕಲ್ಲೆರಡು ಇರಬಹುದು ಲೋಕದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವನ ಅಲ್ಲಲ ಆಶಯ, ನೀ ಹೇಳು ಸುಭಾಷಯ. ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚಿತ್ರವೇ, ಕಳೆದಲ್ಲಿಗಳ ಈ ಪ್ರೀತಿ ಕರಗಲ ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚಿತ್ರವೇ, ಕಳೆದಲ್ಲಿಗಳ ಈ ಪ್ರೀತಿ ಕರಗಲ ಸಾಧ್ಯವೇ. ಹೇ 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 ಆಹಾ ಹಾ ಹಾ ಲಾ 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 ಹೇ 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 ಆಹಾ ಹಾ ಹಾ ಲಾ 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 ಲಾ. ನಮ್ಮ ಬಂದ ಅನುಬಂಧ ಸ್ವರ್ಗಮನಾಚುವ ಹಾಗಿದೆ, ಇಡೀ ಹೂವು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ನಮ್ಮ ಬಂಧ ಅನುಬಂಧ ಸ್ವರ್ಗಮನಾಚುವ ಹಾಗಿದೆ, ಇಡೀ ಹೂವು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ. ಕಲ್ಲೆರಡು ಇರಬಹುದು ಲೋಕದಲ್ಲೊಂದೇ ಅಲ್ಲವೇ, ರೂಪಗಳು ಎರಡೆರಡು ಹೃದಯ ಒಂದೇ ಅಲ್ಲವೇ. ಈ ಜೀವನ ಸಂಜೀವನ ಅಲ್ಲನ ಆಶಯ, ನೀ ಹೇಳು ಸುಭಾಷಯ. ನಮ್ಮ ಮನೆಯಲ್ಲಿ ದಿನವೂ ಮೆರೆವ ಚಿತ್ರವೇ, ಬೆಳೆದಿಲ್ಲಗಳ ಈ ಪ್ರೀತಿ ಕರಗಲ ಸಾಧ್ಯವೇ. ಲಾ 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 ಲಾ.
ನಡೀರಿ, ಹೊಟ್ಟೆ ಹಸಿವಾಗಿರ್ಬೇಕು, ಊಟ ಮಾಡೋರಂತೆ.
ನಡ್ರಿ, ಹೋಗೋಣ ನಡ್ರಿ.
ನಡ್ರಿ, ನಮ್ಮ ಮೈದ್ನವ್ರು ಬರ್ತಾರಂತಂದು ಹೋಳ್ಗೆ ಮಾಡೀನಿ, ಹೋಳ್ಗೆ ಮಾಡೀನಿ, ಊಟ ಮಾಡೋರಂತೆ.
ಅತ್ತಿಗೆ, ಏನ್ ಬರೇ ಊಟ ಊಟ ಅಂತೀರಾ? ಇನ್ನೊಂದು ಹಾಡನ್ನು ಹಾಡಬಾರದೆ?
ಹೌದಾ? ಒಬ್ಬನ ಇಲ್ಲ, ನಮ್ಮ ಇನ್ನೊಬ್ಬ ಮೈದ್ನ ನಾವ ಹೇಳಿ.
ಬರೀ ನಗತಿಯಲ್ಲಿ.
ಅತ್ತಿಗೆ, ನನ್ನ ತಮ್ಮ ಹೇಳಿದ್ದೆ ನಿಮ್ಗೆ ಅಷ್ಟು ಮಾಡೋಕ್ಕಾಗಲ್ಲ. ಹಾಡಿ, ಒಂದು ಹಾಡು ಹಾಡಿ ಕುಣಿಯೋಣ ಎಲ್ಲರೂ ಸೇರಿ.
ನಿಮ್ಮ ನಿಮ್ಮ ಅಣ್ಣ ಹೇಳ್ಬೇಕು ನನಗ.
ಅಣ್ಣ ಬಾರಣ್ಣ.
ಹೌದಿಲ್ರಿ?
ಅಲ್ಲ ಕಣೆ, ಹೊಟ್ಟೆ ಹಸಿದಿದೆ, ಊಟ ಮಾಡೋಣ ನಡಿ.
ಅಣ್ಣ ಏನಣ್ಣ ಹೊಟ್ಟೆ ಹೊಟ್ಟೆ ಅನ್ಕೊಂಡು ಊಟ ಮಾಡೋದು ಇದ್ದೇ ಇದಲ್ಲ.
ಆಯ್ತು ಗಂಗಾ, ಇನ್ನೊಂದು ಹಾಡನ್ನು ಹಾಡು.
ಹೇಳಿ. ಅತ್ತಿಗೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವೋ ಸೋಲು ಗೆಲುವೋ ಎಲ್ಲ ಆ ದೇವನ ಆಜ್ಞೆಯೋ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವು. ಮೇಲಿದ್ದವ ಮತ್ತೆ ಕೆಳಗಾಗುವ, ಈ ಆಟಕ್ಕೆ ಕೊನೆ ಮೊದಲಿಲ್ಲವು. ಎದುರಲ್ಲಿ ಪ್ರೀತಿ ಅನುರಾಗ, ಮಜ ಬರಬಂತಿ ಹೊರಟಾಗ, ಕಾಲಚಕ್ರ ತಿರುಗಿ ನಮ್ಮನ್ನು ಎತ್ತಿ ಹಿಡಿದು ತಲೆ ಹಾಕಿ ಕಾಲ ಕೊಲ್ದುದೇ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಲಾ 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 ಲಾ.
ನಡ್ರಿ ಊಟ ಮಾಡೋರಂತ ಈಗರ.
ಆಯ್ತೈತಿಗೆ ಹೋಗೋಣ ನಡಿ.